ಈಗ ನಮ್ಮ ಮಲ್ಲಿಕಾರ್ಜುನಗೆ English words ಕೇಳ್ತೀನಿ, ಅವ್ನು ಹಿಂಗೆ ಹೇಳ್ತಾನ ನೋಡೋಣ ಬರ್ರಿ. ಮಲ್ಲಿಕಾರ್ಜುನ ಹೇಳ್ತಿ? ಕೊಡಿಲ್.
ಇದ್ರೊಳಗಿಲ್ಲಕ್ಕ.
ಎದ್ರಾಗೈತೆ ಮತ್ತೆ?
ಅದ್ರೊಳಗಿಲ್ಲ.
ಕೊಡಲ್ ತಂದಿಲ್ಲ?
ತಂದಿಲ್ಲಕ್ಕ.
ಕೊಡಿಲ್ ವಿಶಾಲ ಅಂದ್ರೆ.
ಅಯ್ಯೋ, ಇದು ಇಲ್ಲಕ್ಕ, ಗಪ್ ಇದ್ರಾಗ ಐತೆ ನೋಡು. ಹಾ, ಐತೆ. ಬಿ.
ಇಲ್ಲ ಐತ್ಲಾ? ಇದಲ್ಲ ತಮ್ಮ ಇಲ್ಲ ನೋಡೋಣ. ಮಳಿ ಬಂತ? ಇನ್ನೂ ಇಲ್ಲ. ಮಳಿ ಏನು ಬರಂಗಿಲ್ಲ ತಗೋ ಈಗ. ಮಳಿ ಬಂದ್ರೆ ಒಳಗೆ ಹೋಗೋದು, ಹೌದಿಲ್ಲ?
ಐ ಅಂದರೆ ನಾನು.
ಇದು ಹೇಗೆ? ಇದು ಎಲ್ಲ ಐತೋ ಇದು?
ಕೊಡಕ್ಕ.
ನಾ ತೆಗಿತೇನೆ ಬಿಡು. ಹಾಂ, ಹೇಳಲೆ, ಹೇಳಪ್ಪಿ. Big.
B I G big ಅಂದರೆ ದೊಡ್ಡ.
ಫೇಟ್.
ಎಫ್ ಎ ಅಕ್ಕ, ಇಯರ್ ಅಕ್ಕ.
ಹಾಂ.
ಇಯರ್ ಅಕ್ಕ.
ಹಾಂ, ಇಯರ್ ಹೇಳು.
ಇ ಎ ಆರ್ ಇಯರ್ ಅಂದರೆ ಕಿವಿ.
Fate.
F A T E fate ಅಂದರೆ ಹಣೆ ಬರಹ.
Gate.
G A T E gate ಅಂದರೆ ಹೆಬ್ಬಾಗಿಲು.
Hand.
H I N D hand ಅಂದರೆ ಕೈ.
ಇಂಕ್.
ಇಂಕ್ ಅಂದರೆ I N K ink ಅಂದರೆ ಮಸಿ.
Long.
L O N G long ಅಂದರೆ ಉದ್ದ.
ಹಾಂ. ಓಕೆ, ವೆಟ್.
ಅಕ್ಕ, ಪೋಸ್ಟ್ ಅಕ್ಕ.
ಅಯ್ಯ, ಹೇಳಿ ನಡೀತೈತೆ, ಹಂಗೇನಿಲ್ಲ.
ಡಬ್ಲ್ಯೂ ಅಕ್ಕ, ಡಬ್ಲ್ಯೂ ಇ ಟಿ ವೆಟ್ ಅಂದರೆ ಒಣಗಿಯಾಗು ಅಥವಾ ಹಸಿಯಾಗು.
King.
K I N G king ಅಂದರೆ ಅರಸ, ರಾಜ.
Post.
P O S T post ಅಂದರೆ ಟಪಾಲಿಗೆ ಹಾಕು.
ಆಯ್ತಾ?
ಅಕ್ಕ.
ಇದು ಫ್ಲೈ.
ಹಾಂ.
ಹೇಳ.
ಎಫ್ ಎಲ್ I fly ಅಂದರೆ ಆಕಾಶ ಮೇಲೆ ಹಾರು.
Air.
A I R air ಅಂದರೆ ಗಾಳಿ.
ಕಾಲ್.
ಸಿ ಎಲ್ ಎಲ್ ಕಾಲ್ ಅಂದರೆ ಕರೆ.
ಹಾಂ, tell.
T E L L tell ಅಂದರೆ ಹೇಳು.
ಹಿಮ್.
ಅಕ್ಕ.
Him.
H I M him ಅಂದರೆ ಅವನಿಗೆ.
Come.
C O M E come ಅಂದರೆ ಕಮ್ ಅಂದರೆ ಬಾ.
ಹ್ಞೂ, back.
B A C K back ಅಂದರೆ ಬೆನ್ನು ಹಿಂಭಾಗ.
Use.
U S E use ಅಂದರೆ ಪ್ರಮಾಣ.
ಉಪಯೋ ಉಪಯೋಗ ಮಾಡೋದು.
ಉಪಯೋಗ.
ಪ್ರಯೋಜನ. ಹಾಂ, just.
J U S T just ಅಂದರೆ ಪ್ರ
ಪ್ರಾಮಾಣಿಕ. Down.
D O W N down ಅಂದರೆ ಕೆಳಗೆ.
Very good. ಹಾಂ, ಹಂಗೆ ಮತ್ತೆ ಇವನಿಗೆ ಮಲ್ಲಿಕಾರ್ಜುನ ಕ್ಲಾಸ್ ಹಾಕ್ರಿ ಎಲ್ಲರೂ. ಗುಡ್ ಬಾಯ್ ಆಗ್ಯಾನ ಅವನು. ಹಂಗಾದ್ರೆ ಟ್ಯೂಷನ್ ತಪ್ಪಿಸ್ಬಾರ್ದಾತ, ನೀನು ಶಾಣೆ ಆಗ್ಬೇಕು.
ನೀನು ಶಾಣೆ ಆಗ್ಬೇಕು ಆತ. ಶಾಣೆ ಆಗ್ಬೇಕಂದ್ರೆ ಟ್ಯೂಷನ್ ತಪ್ಪಿಸ್ಬಾರ್ದು, ಡೈಲಿ ಬರಬೇಕು ಆತ. ಇನ್ನೂ words ಅದ, ಅವನ್ನೆಲ್ಲ ಹಾಕ್ಕೊಡ್ತೇನಂತ. ನೋಡ್ರಿ, ಅದು ಲೇಟಾಗಿ ಬಂದಾಳೆ. ಯಾಕೆ ಲೇಟ?
ಅಕ್ಕ.
ಹಾಂ, ಏನು ಮಾಡತ್ತಿದ್ದಿ?
ಹಾಕೊಂಡಿನಿ ಅಕ್ಕ.
ಹೌದಾ? ನಾನು ನಿಂತಿದ್ದು ನಿಂತಿದ್ದೆಲ್ಲ ಅಲ್ಲಿ, ನಾನು ನೋಡಿದ್ದೆ. ನಾನು ಮಕ್ಕೊಂಡು ನಾಟಕ ಹೇಳಿ ಸುಳ್ಳು ಹೇಳ್ತಿ.
ಅಲ್ಲಿ ಅಡ್ಡಾಡಿ ಮಾತ್ ನಮ್ಮ ಅವ್ವ ಕರಿಯಾಕತ್ಲಕ್ಕ.
ಹಾಂ.
ಹೋದ್ನ್ಯಕ್ಕ.
ಹ್ಞೂ.
ಮತ್ತಲ್ಲೇ ಗಾಡಿ ನೆಕ್ಕ ನಮ್ಮ ಅವ್ವನ.
ಹ್ಞೂ.
ಅದಕ್ಕ ಅಲ್ಲೇ ಓಡಾಡಕತ್ತೀನಕ್ಕ.
ನಿಮ್ಮವ್ವ ಹೋಗಂದ್ಲಿಲ್ಲ ಮತ್ತೆ ಟ್ಯೂಷನಿಗೆ?
ಹೋಗನ್ಲಕ್ಕ.
ಹ್ಞೂ.
ಹೋಗುದಿಲ್ಲ ನಕ್ಕನ.
ಯಾಕ?
ಅದಕ್ಕ ಅಕ್ಕ ಲೇಟ.
ಹ್ಞೂ, ಇಲ್ಲ ಹೋಮ್ವರ್ಕ್ ಮಾಡಿ. ಹಾಂ, ಯಾಕ? ನೋಡ್ರಿ, ನಮ್ಮ ಹುಡುಗಿ ಅದೇ ಹೋಮ್ವರ್ಕ್ ಮಾಡಿಲ್ಲ ನೋಡ್ರಿ. ಎಷ್ಟು ಲೇಜಿ ಅದಾಳ ಅಂದ್ರೆ ಆಕಿ ಅಲ್ಲೇ ನಿಂತಾಳ, ನನ್ನ ಅಲ್ಲೇ ನಿಂತಾಳ ನೋಡೇನ್ ನಾನು. ಮತ್ತೆ ನಾ ಮಕ್ಕೊಂಡಿದ್ನಕ್ಕ ಅಂತಾಳ. ಹೌದಾ? ಮಾಡೀಗ. ಹಾಂ, ಓಕೆ, ಎಲ್ಲರಿಗೂ ಬಾಯ್ ಬಾಯ್ ಬಾಯ್.
ಬಾಯ್.